ಶ್ರೀಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಮನುಷ್ಯನಾಗಲು ಮೂರು ಸೂತ್ರಗಳನ್ನು ನಾವು ತಿಳಿದುಕೋಬೇಕು. ನಿನಗೆ ಸಹಾಯ ಮಾಡುವವರನ್ನು ಮರೆಯಬೇಡ, ನಿನಗೆ ಪ್ರೀತಿಸುವವರನ್ನು ದ್ವೇಷಿಸಬೇಡ, ನಿನ್ನನ್ನು ನಂಬಿದವರಿಗೆ ಮೋಸ ಮಾಡಬೇಡ. ಇವೆಲ್ಲ ನೀವು ಮಾಡಿದ್ರೆ ನೀವು ಉದ್ಧಾರ ಆಗಲ್ಲ. ಅದರಿಂದ ಈ ಮೂರು ಸೂತ್ರಗಳ ಬಗ್ಗೆ ನಿಮಗೆ ಗಮನ ಇರಲಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಪುರಾತನ ಕಾಲದ ಭಯಾನಕ ಶಾಪಗಳು ಮತ್ತು ನಿಗೂಢ ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಪೌರಾಣಿಕ ಕಾಲದ ಕೆಲವು ಭಯಾನಕ ಶಾಪಗಳು ಯಾವುವು, ಪ್ರತಿಯೊಂದು ಶಾಪದಿಂದ ನಮಗೆ ಇರುವ ಪಾಠವೇನು ತಿಳ್ಕೊಳ್ಳೋಣ. ಸ್ತ್ರೀ ಕುಲಕ್ಕೆ ಯುಧಿಷ್ಠಿರನ ಶಾಪ. ಸ್ತ್ರೀ ಕುಲಕ್ಕೆ ಯುಧಿಷ್ಠಿರನ ಶಾಪ ಏನು? ಭಾರತದ ಶಾಂತಿ ಪರ್ವ ಪ್ರಕಾರ ಯುದ್ಧ ಮುಗಿದ ಬಳಿಕ ಕುಂತಿ ಪಾಂಡವರಿಗೆ ಕರ್ಣನ ಜನ್ಮ ರಹಸ್ಯವನ್ನು ತಿಳಿಸುತ್ತಾರೆ. ಕರ್ಣ ಬೇರೆ ಯಾರೂ ಅಲ್ಲ, ಆತ ನಿಮ್ಮೆಲ್ಲರಿಗೂ ಅಣ್ಣ ಎಂದು ತಿಳಿಸುತ್ತಾರೆ. ಹಾಗೂ ದುಃಖಿತರಾದ ಪಾಂಡವರು ವಿಧಿವಿಧಾನಗಳೊಂದಿಗೆ ತಮ್ಮ ಅಣ್ಣ ಕರ್ಣನ ಅಂತ್ಯ ಸಂಸ್ಕಾರ ನೆರವೇರಿಸುತ್ತಾರೆ. ನಂತರ ಯುಧಿಷ್ಠಿರ ತನ್ನ ತಾಯಿಯ ಮೇಲಿನ ಪೂರ್ತಿ ಕೋಪಕ್ಕೆ ಇಡೀ ಸ್ತ್ರೀ ಕುಲಕ್ಕೆ ಶಾಪ ಕೊಟ್ಟು ಬಿಟ್ಟ. ಅಂದಿನಿಂದ ಸ್ತ್ರೀ ಯಾವುದೇ ಗುಟ್ಟನ್ನು ಬಚ್ಚಿಟ್ಟುಕೊಳ್ಳಲು ಸಾಧ್ಯವಿಲ್ಲ ಎನ್ನುವುದು ಆ ಶಾಪವಾಗಿತ್ತು. ಆಯ್ತಾ? ಸ್ತ್ರೀಗೆ ನೀವು ಏನಾದರೂ ಹೇಳಿ, ಆ ಗುಟ್ಟು ಮಾತ್ರ ರಟ್ಟಾಗ್ಬಿಡತ್ತೆ. 100 ಜನಕ್ಕೆ ಹೇಳಿರ್ತಾರೆ, ಯಾರಿಗೂ ಹೇಳೋದು ಹೇಳ್ಬೇಡ, ನೀನು ಯಾರಿಗೂ ಹೇಳ್ಬೇಡ, ನಾನು ನಿನ್ನ ಒಬ್ಳಿಗೆ ಹೇಳ್ತಾ ಇರೋದು, ನೀನು ಯಾರಿಗೂ ಹೇಳ್ಬೇಡ, ನೀನು ಯಾರಿಗೂ ಹೇಳ್ಬೇಡ ಅಂತ ಹೇಳಿರ್ತಾರೆ. ಅಂದರೆ ಈ ಒಂದು ಇದರಿಂದ, ಇದು ಶಾಪದಿಂದ. ಪಾಂಡವಿಗೆ ಕಿಂಡಮ ಋಷಿಯ ಶಾಪ ಏನು? ಪಾಂಡುರಾಜ ವನವಿಹಾರಕ್ಕೆ ತೆರಳಿದಾಗ ಜಿಂಕೆಗಳ ಜೋಡಿ ಒಂದು ಮಿನುಲ ತೊಡಗಿರುವುದು ಗಮನಿಸಿದ ಈ ವೇಳೆ ಪಾಂಡು ಬಿಟ್ಟ ಬಾಣ ಅಚಾತುರ್ಯದಿಂದ ಆ ಒಂದು ಜಿಂಕೆಗೆ ತಗುಲುತ್ತದೆ. ಅದು ಬೇರೆ ಯಾರೂ ಆಗಿರಲಿಕ್ಕಿಲ್ಲ, ಕಿಂಡಮ ಋಷಿ ತನ್ನ ಪತ್ನಿಯ ಜೊತೆ ಮಿಲನದಲ್ಲಿ ತೊಡಗಿದ್ದರು. ಕಿಂಡಮ ಋಷಿಗೆ ಬಾಣ ಬಿದ್ದುದರಿಂದ ಸಾವನ್ನಪ್ಪಿದರು. ಆದರೆ ಸಾಯುವ ಮುನ್ನ ಪಾಂಡುರಾಜನಿಗೆ ಶಾಪ ಕೊಟ್ಟರು. ನೀನು ಯಾವುದೇ ಸ್ತ್ರೀ ಜೊತೆಗೆ ಮಿಲನ ಹೊಂದಿದ್ದರೆ ಆ ಕ್ಷಣವೇ ನಿನ್ನ ಸಾವು ಸಂಭವಿಸುತ್ತದೆಂದು ಆ ಶಾಪವಾಗಿತ್ತು. ಇದೇ ಶಾಪದ ಕಾರಣದಿಂದ ಮಾದ್ರಿ ಜೊತೆ ಮಿಲನ ವೇಳೆ ಪಾಂಡುರಾಜ ಪ್ರಾಣವನ್ನು ಬಿಟ್ಟ. ಆಯ್ತಾ? ತಿಳ್ಕೊಳ್ಳೋದು ಬೇಕಾದಷ್ಟಿದೆ ನೋಡಿ. ಯಮನಿಗೆ ಮಾಂಡವ್ಯ ಋಷಿಯ ಶಾಪ ಏನು? ಮಾಂಡವ್ಯ ಋಷಿ ವರ್ಯ ಪ್ರಖ್ಯಾತ ಋಷಿಯಾಗಿದ್ದರು. ಆದರೆ ಒಮ್ಮೆ ರಾಜ ಯಾರೋ ಮಾಡಿದ ಕಳ್ಳತನಕ್ಕೆ ಋಷಿಗೆ ಮರಣದಂಡನೆಯನ್ನು ವಿಧಿಸುತ್ತಾನೆ. ಆದರೆ ಗಲ್ಲು ಕಂಬಕ್ಕೆ ಏರಿದರು. ಆದರೆ ಮಾಂಡವ್ಯ ಋಷಿ ಸಾಯಲಿಲ್ಲ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ಪಾಂಡವರ ಋಷಿಯನ್ನು ಬಿಟ್ಟು ಕಳುಹಿಸುತ್ತಾನೆ. ನಂತರ ಅರಮನೆಯಿಂದ ಹೊರಟು ಮಾಡುವ ಋಷಿ ತನ್ನ ತಪಸ್ಸು ಶಕ್ತಿಯಿಂದ ನೇರವಾಗಿ ಯಮರಾಜನ ಬಳಿ ತೆರಳುತ್ತಾರೆ. ಅಲ್ಲದೆ ಈ ಶಿಕ್ಷೆಗೆ ಕಾರಣ ಏನು ಎಂದು ಕೇಳುತ್ತಾರೆ. ಆಗ ಯಮ, ನೀವು 12 ವರ್ಷದಲ್ಲಿದ್ದಾಗ ಮುಳ್ಳಿಂದ ಚಿಟ್ಟೆಗಳಿಗೆ ಚುಚ್ಚಿ ಚುಚ್ಚಿ ಹಿಂಸೆ ನೀಡುತ್ತಿದ್ದೀರಿ, ಇದಕ್ಕೆ ಕಾರಣಕ್ಕೆ ನಿಮಗೆ ಈ ಶಿಕ್ಷೆ ನೀಡಲಾಯಿತು ಎನ್ನುತ್ತಾರೆ. ಆಗ ಉತ್ತರಿಸುವ ಋಷಿ, ಶಾಸ್ತ್ರಗಳ ಪ್ರಕಾರ ಜ್ಞಾನದಿಂದ ಯಾವುದಾದರೂ ಪಾಪ ಮಾಡಿದರೆ ಕನಸಿನಲ್ಲಿ ಶಿಕ್ಷೆಯಾಗುತ್ತದೆ. ನೀವು ನನಗೆ ಶಾಸ್ತ್ರದ ವಿರುದ್ಧವಾಗಿ ಶಿಕ್ಷೆ ನೀಡುತ್ತಿದ್ದೀರಿ. ಅಜ್ಞಾನದಿಂದ ಮಾಡಿದ ಈ ತಪ್ಪಿಗೆ ನಾನು ಶಾಪ ಕೊಡುತ್ತೇನೆ. ನೀವು ದಾಸಿಯ ಮಗನಾಗಿ ಭೂಮಿ ಮೇಲೆ ಜನಿಸುತ್ತೀರಿ ಎಂದು ಬಿಡುತ್ತಾರೆ. ನಂತರ ಇದೇ ಶಾಪದಿಂದ ಕಾರಣದಿಂದಾಗಿ ಯಮ ಭೂಮಿಯ ಮೇಲೆ ದಾಸಿಯ ಮಗನಾಗಿ ಜನಿಸ್ತಾನೆ. ಕರ್ಣನಿಗೆ ಪರಶುರಾಮನ ಶಾಪ. ಮಹಾಭಾರತದ ಪ್ರಕಾರ ಪರಶುರಾಮನು ವಿಷ್ಣುವಿನ ಅವತಾರವಾಗಿದ್ದರೂ ಸೂರ್ಯ ಪುತ್ರ ಕರ್ಣ ಪರಶುರಾಮನ ಶಿಷ್ಯನಾಗಿದ್ದ. ಆದರೆ ಪರಶುರಾಮನು ಶಿಷ್ಯನಾಗಿ ಸ್ವೀಕರಿಸುತ್ತಾರೋ ಇಲ್ಲವೋ ಎಂಬ ಭಯದಲ್ಲಿ ತನ್ನನ್ನು ತಾನು ಓರ್ವ ಬ್ರಾಹ್ಮಣ ಎಂದು ಪರಿಚಯಿಸಿಕೊಂಡಿದ್ದ. ಆದರೆ ಶಿಕ್ಷಣ ಪೂರ್ಣಗೊಂಡ ಬಳಿಕ ಪರಶುರಾಮನಿಗೆ ಕರ್ಣ ಬ್ರಾಹ್ಮಣ ಅಲ್ಲ ಎನ್ನುವುದು ಗೊತ್ತಾಗುತ್ತದೆ. ಸುಳ್ಳು ಹೇಳಿದ್ದರಿಂದ ಕೋಪಗೊಂಡ ಪರಶುರಾಮರು, ನನ್ನ ಬಳಿ ಸುಳ್ಳು ಹೇಳಿ ಶಿಕ್ಷಣ ಪಡೆದಿದ್ದೀಯಾ, ನಾನು ಕಲಿಸಿರುವ ಶಸ್ತ್ರಾಸ್ತ್ರ ವಿದ್ಯೆ ಅಗತ್ಯವಿರೋ ಸಮಯದಲ್ಲಿ ಮರೆತು ಹೋಗುತ್ತದೆ ಎಂದು ಶಾಪ ಕೊಟ್ಟು ಬಿಡುತ್ತಾರೆ. ಇದೇ ಕಾರಣಕ್ಕೆ ಯುದ್ಧದ ಅಂತ್ಯದಲ್ಲಿ ಶಸ್ತ್ರಾಸ್ತ್ರ ಉಪಯೋಗಿಸುವ ಮಂತ್ರ ಮರೆತು ಬಿಟ್ಟಿದ್ದ ಕರ್ಣ ಅವಾಗ ಸಾವನ್ನಪ್ಪುತ್ತಾನೆ. ಇಲ್ಲದೇ ಇದ್ರೆ ಅವನು ಸಾಯುತ್ತಿರ್ಲಿಲ್ಲ. ಗೊತ್ತಾಯ್ತಾ? ಅವನಿಗೆ ಎಲ್ಲ ವಿದ್ಯೆಯೂ ಶಸ್ತ್ರಾಸ್ತ್ರದಲ್ಲಿ ಗೊತ್ತಿತ್ತು. ಈ ಶಾಪದಿಂದ ಅವನು ಸೋತ. ಗೊತ್ತಾಯ್ತಾ? ನಾವೇನೇ ಮಾಡಬೇಕಾದ್ರೂ ಹಿಂದಿನ ಶಾಪದ ಬಗ್ಗೆ ತಿಳ್ಕೋಬೇಕು. ಗೊತ್ತಾಯ್ತಾ? ಹಿಂದಿನ ಶಾಪ ಹೇಗೆ ಅನ್ನೋದನ್ನ ನಾವು ಅರ್ಥಕೋಬೇಕು. ಇವತ್ತು ದಿನಪಂಚಾಂಗವನ್ನ ತಿಳ್ಕೊಳ್ಳೋಣ. ದಿನಾಂಕ 10/8/2024 ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ತಿಥಿ ಷಷ್ಠಿ, ರಾತ್ರಿ 1:24, ನಕ್ಷತ್ರ ಚಿತ್ತೆ, ರಾತ್ರಿ 2:58. ಇವತ್ತು ಶ್ರಾವಣ ಶನಿವಾರ, ಮೊದಲೇ ಶ್ರಾವಣ ಶನಿವಾರ. ಮಳೆ ಆಶ್ಲೇಷ ಮೂರನೇ ಪಾದ. ರಾಹುಕಾಲ 9:20ರಿಂದ 10:54 ತನಕ ಇದೆ. ಗುಳಿಕ ಕಾಲ 6:11ರಿಂದ 7:46 ತನಕ ಇದೆ. ಯಮಗಂಡ ಕಾಲ 2 ಗಂಟೆ 2 ನಿಮಿಷದಿಂದ 3:26 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.